Hi hello welcome back to my channel. ಹಿಟ್ಲರ್ ಕಲ್ಯಾಣ ಭಾಗ ನಲವತ್ತೇಳು. ಸೌರಭ್ನ ಪರಿಸ್ಥಿತಿಗೆ ಇದು ಏನೂ ಹೊಸ್ತಲ್ಲ. ಬೆಳಗ್ಗೆಯಿಂದ ಏನು ತಿನ್ನದ ಕಾರಣ ಹೊಟ್ಟೆಯಲ್ಲಿ ಕರುಳುಗಳು ಚಟ್ಪಟಿಸ್ತಾ ಇದ್ವು. ಒಂದು ಕಡೆ ಅಭ್ಯಾಸವಾಗಿದ್ದ ಸ್ಟ್ರೆಸ್ ಬಾಲ್ ಕೈಯಲ್ಲಿ ಇರಲಿಲ್ಲ, ಇನ್ನೊಂದು ಕಡೆ ತಿಂಗಳಿಂದ ಜ್ಯೂಸ್ ಇರಲಿಲ್ಲ. ಒಟ್ಟಿನಲ್ಲಿ ಅವನ ಮೆದುಳಿಗೆ ಅರ್ಥವಾಗದ, ಅಂದರೆ ಮನಸ್ಸಿಗೆ ಚೆನ್ನಾಗಿ ಗೊತ್ತಿರುವ ಅವನ ಪತ್ನಿ ಅಕ್ಷತಾ ಸಾಮೀಪ್ಯ ಇಲ್ಲದೆ ಅವನಿಗೆ ನಿದ್ರೆನೇ ಬರ್ತಿರಲಿಲ್ಲ. ಅಷ್ಟರಲ್ಲಿ ಕಬೋರ್ಡ್ನಲ್ಲಿದ್ದ ಮದ್ಯದ ಬಾಟಲಿ ನನ್ನೊಂದಿಗೆ ಇರು, ತಗೋ ಬಾ ರಾಜ ಅಂತ ಅವನನ್ನು ಕರೀತಾ ಇರುವಂತೆ ಭಾಸವಾಯಿತು ಸೌರಭ್ಗೆ. ಅಕ್ಷತಾ ಹತ್ತಿರಕ್ಕೆ ಹೋಗಲು ಸಾಧ್ಯವಾಗದೆ, ಮದ್ಯದ ಕರೆಯನ್ನು ದೂರ ತಳ್ಳಲು ಸಾಧ್ಯ ಆಗದೆ ಅವನು ನರಳಾಡ್ತಾ ಇದ್ದ. ಕೊನೆಗೆ ಅಕ್ಷತಾಳನ್ನು ನೋಡಬೇಕೆಂಬ ಆಸೆಗೆ ಬಲವಂತವಾಗಿ ವಿರಾಮ ನೀಡಿ ಮದ್ಯದ ಕಡೆಗೆ ವಾಲಿದನು ಸೌರಭ್. ಅವನು ಸುಧಾಳನ್ನು ವಸುಧಾಳನ್ನು ನಂಬಿ ನಿನ್ನ ಮಗುವನ್ನು ನಿನಗೆ ದೂರ ಮಾಡಿದ್ಲು ಎಂದು ಅವನ ಮನಸ್ಸಿಗೆ ಒಂದು ಆಲೋಚನೆ ಮೂಡಿತು. ಆ ಮಾತುಗಳಿಂದ ಅವನು ತಪ್ಪು ಹೆಜ್ಜೆ ಇಟ್ಟಂತೆ ಭಾವಿಸಿ ಮದ್ಯದ ಕಡೆಗೆ ತನ್ನ ಮತ ಹಾಕಿದನು. ಆ ರಾತ್ರಿ ಮದ್ಯದೊಂದಿಗೆ ತನ್ನ ಊಟವನ್ನು ಕೂಡ ಮುಗಿಸಿ ಮನಸ್ಸಿಲ್ಲದ ಮನುಷ್ಯನಂತೆ ಮೆದುಳಿನ ಮಾತು ಕೇಳುವ ಯಂತ್ರದಂತೆ ಬದಲಾಗಿ ಕುಡಿದು ಅಲ್ಲೇ ಹಾಸಿಗೆ ಮೇಲೆ ಬಿದ್ದನು. ನೀನು ನನಗೆ ಮೋಸ ಮಾಡಿದೆ ಅಕ್ಷತಾ, ನೀನು ನನಗೆ ಮೋಸ ಮಾಡಿದೆ, ನೀನು ಒಬ್ಬ ಮೋಸಗಾತಿ ಎಂದು ನನಗೆ ಗೊತ್ತು. ನೀನು ಮಾತ್ರ ಅಲ್ಲ ಕಣೆ, ಈ ಜಗತ್ತಿನಲ್ಲಿರುವ ಎಲ್ಲ ಹುಡುಗಿಯರು ಮೋಸಗಾತಿಯರು. ಪ್ರೀತಿಯ ಹೆಸರಿನಲ್ಲಿ ನಟಿಸಿ ನಮ್ಮನ್ನು ಮೂರ್ಖರನ್ನಾಗಿಸಿ ಮದುವೆಯ ಹೆಸರಿನಲ್ಲಿ ನಮ್ಮ ಜೀವನಕ್ಕೆ ಬಲವಂತವಾಗಿ ನುಗ್ಗಿ ನಿಮಗೆ ಬೇಕಾದ್ದನ್ನು ತಗೊಂಡು ಕೊನೆಗೆ ನಮ್ಮನ್ನು ಎಳೆದು ಒದೆಯ್ತೀರಿ ಅಲ್ವಾ? ನನಗೆ ಗೊತ್ತು, ನಿಮ್ಮೆಲ್ಲರೂ ನೀವೆಲ್ಲರೂ ಹೀಗೇನೆ. ಅದಕ್ಕಾಗಿಯೇ ನಾನು ಸಂಬಂಧಗಳನ್ನು ದ್ವೇಷಿಸ್ತೇನೆ. ನಾನು ನಿನ್ನನ್ನು ಕೂಡ ದ್ವೇಷಿಸ್ತೇನೆ ಅಕ್ಷತಾ ಎಂದು ಅಮಲಿನಲ್ಲಿ ಬಡಬಡಾಯಿಸ್ತಾ ಇದ್ದನು ಸೌರಭ್. ಮತ್ತೆ ಅವನೇ, ಆದರೆ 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 ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತೇನೆ ಅಕ್ಷತಾ. ಆದರೆ ನೀನು ಯಾಕೆ ಇಷ್ಟು ಸ್ವಾರ್ಥಿಯಾಗಿ ಹುಟ್ಟಿದೆ? ಕನಿಷ್ಠ ನನ್ನ ಸಲುವಾಗಿಯಾದರೂ ನಾನು ಹೇಳ್ದಂತೆ ಯಾಕೆ ಕೇಳಲಿಲ್ಲ? ನಿನಗೆ ನಾನು ಹೇಳಿದ್ನಲ್ಲ, ನೀನು ನಾನು ಹೇಳ್ದಂತೆ ಕೇಳಬೇಕು ಅಂತ. ಆದರೂ ಕೂಡ ನೀನು ಯಾಕೆ ನನ್ನ ಮಾತನ್ನು ಲೆಕ್ಕಿಸಲಿಲ್ಲ? ನೀನು ಒಳ್ಳೆಯ ಅಕ್ಷತಾ ಅಂದ್ಕೊಂಡಿದ್ದೆ, ಆದರೆ ನೀನು ಕೂಡ ಎಲ್ಲರಂತೆಯೇ ಸ್ವಾರ್ಥಿ, ಸ್ವಾರ್ಥಿ ಅಕ್ಷತಾ ನೀನು. ನಾನು ನಿನ್ನನ್ನು ದ್ವೇಷಿಸ್ತೇನೆ, ಆದರೆ ನಾನು ನಿನ್ನ ಬಿಡೋದಿಲ್ಲ ಎಂದು ಕೂಗುತ್ತಾ ಕೂಗುತ್ತಾ ನಿದ್ರೆಗೆ ಜಾರಿದನು ಸೌರಭ್. ಅದು ಸೌಂಡ್ ಪ್ರೂಫ್ ರೂಮ್ ಆಗಿದ್ದರಿಂದ ಅವನು ಎಷ್ಟೇ ದೊಡ್ಡದಾಗಿ ಕೂಗ್ಕೊಂಡ್ರೂ ಕೂಡ ಸೌರಭ್ನ ಕೂಗು ಎಚ್ಚರವಾಗಿಯೇ ಇದ್ದ ಅಕ್ಷತಾ ಕಿವಿಗೆ ಕೇಳಿಸಲಿಲ್ಲ. ಹೀಗೆ ಸೌರಭ್ ಅಮಲಿನಲ್ಲಿ ಅಕ್ಷತಾ ಅಳುವಿನಲ್ಲಿ ಆ ರಾತ್ರಿ ಕರಗಿ ಬೇಗನೆ ಬೆಳಗಾಯಿತು.
ಎಷ್ಟು ಬೇಗ ಬೆಳಗ್ಗೆ ಆಗುತ್ತದೋ ಅಂತ ಕಾಯ್ತಾ ಇದ್ದ ಅಕ್ಷತಾಳಿಗೆ ಬೆಳಗಿನ ಮೊದಲ ಸೂರ್ಯನು ಉದಯಿಸಿ ತನ್ನ ಬೆಳಕನ್ನು ಭೂಮಿಯ ಮೇಲೆ ಹರಡಿದ ತಕ್ಷಣ ಹಾಸಿಗೆಯಿಂದ ಇಳಿದು ಫ್ರೆಶ್ ಆಗಲು ಹೋದ್ಲು. ಆದರೆ ಆ ರೂಮ್ನಲ್ಲಿ ಅವಳ ಬಟ್ಟೆಗಳು ಇರಲಿಲ್ಲ. ಮೊದಲು ಸೌರಭ್ನ ನೋಡಬೇಕೆಂಬ ಆತುರವನ್ನು ತಡ್ಕೊಳ್ಳಲು ಸಾಧ್ಯವಾಗದೆ ಹಾಗೆಯೇ ಹೊರಗಡೆ ಬಂದಳು. ಪ್ರತಿದಿನ ಬೆಳಗ್ಗೆ ಸರಿಯಾಗಿ ಐದು ಗಂಟೆಗೆ ಎದ್ದು ಜಿಮ್ಗೆ ಹೋಗ್ತಾ ಇದ್ದ ಸೌರಭ್ ಇವತ್ತು ಇನ್ನೂ ಕೂಡ ಎದ್ದಿಲ್ಲ. ಎದ್ದಿಲ್ಲದ ಕಾರಣ ಅಕ್ಷತಾ ಬಾಗಿಲನ್ನು ತಟ್ಟಿದ್ಲು. ರಾತ್ರಿ ಫುಲ್ ಕುಡಿದು ಬಿದ್ದಿದ್ದ ಸೌರಭ್ ಬೆಳಗ್ಗೆ ಎಲ್ಲಿ ಎದ್ದಿರ್ತಾನೆ? ಅವನು ಎದ್ದಿರಲಿಲ್ಲ. ಆದ್ದರಿಂದ ಅರ್ಧ ಗಂಟೆಗಳ ಕಾಲ ಅಕ್ಷತಾ ಮಾಡಿದ ಪ್ರಯತ್ನ ವ್ಯರ್ಥ ಆಯಿತು. ತಾನು ಅಕ್ಷ ಆಸ್ಪತ್ರೆಯಿಂದ ಬಂದಾಗ ಇದ್ದ ರೂಮ್ಗೆ ಹೋದ್ಲು. ನಿನ್ನೆ ಆಸ್ಪತ್ರೆಯಿಂದ ಬಂದ ಮೇಲೆ ಅಕ್ಷತಾ ಫ್ರೆಶ್ ಆಗಲಿ ಅಂತ ರಂಗಮ್ಮನಿಂದ ಎರಡು ಜೊತೆ ಬಟ್ಟೆಗಳನ್ನು ಆ ರೂಮ್ಗೆ ಕಳಿಸ್ಕೊಟ್ಟಿದ್ದ ಸೌರಭ್. ಫ್ರೆಶ್ ಆಗಿ ಅಡುಗೆ ಮನೆಗೆ ಹೋಗಿ ಕಾಫಿ ತಯಾರಿಸ್ಕೊಂಡು ಬರೋ ಅಷ್ಟರಲ್ಲಿ ಸೌರಭ್ ಇನ್ನೂ ಕೂಡ ಬಾಗಿಲು ತೆರಲಿಲ್ಲ. ಏನು ಇವರು ಇನ್ನೂ ಎದ್ದಿಲ್ವಲ್ಲ ಅಂದ್ಕೊಂಡು ಮತ್ತೊಮ್ಮೆ ಕೆಳಗಡೆ ಹೋಗಿ ಬ್ರೇಕ್ಫಾಸ್ಟ್ ತಯಾರಿಸಲು ಹೋದ್ಲು. ಒಂದು ಗಂಟೆ ನಂತರ ಬ್ರೇಕ್ಫಾಸ್ಟ್ ಕೂಡ ತಯಾರಾಗಿ ನೋಡಿದರೆ ಇನ್ನೂ ಸೌರಭ್ ಬಾಗಿಲು ತೆರೆದೇ ಇರಲಿಲ್ಲ. ಈ ಬಾರಿ ಅಕ್ಷತಾ ಸ್ವಲ್ಪ ಟೆನ್ಷನ್ ಆಗಿ ಬಾಗಿಲನ್ನು ಜೋರಾಗಿ ತಟ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಬಾಗಿಲು ತೆರೆಯಿತು. ಎದುರಿನಲ್ಲಿ ಹಾಶ್ ಕಲರ್ ಟೀ ಶರ್ಟ್ ಮೇಲೆ black hoodie, black jeans, black ಗಾಗಲ್ಸ್ನೊಂದಿಗೆ full trendy ಲುಕ್ನಲ್ಲಿ full handsome ಆಗಿ ಟೀ ಶರ್ಟ್ ಕೈಗಳನ್ನು ಮೇಲಕ್ಕೆ ಎಳ್ಕೊಳ್ತಾ ಏನು ಎಂಬಂತೆ ಒಂದು ನೋಟವನ್ನು ಕೊಟ್ಟನು ಅಕ್ಷತಾಗೆ ಸೌರಭ್. ಆ ಉಡುಪಿಗೆ ಅವಳ ಬುದ್ಧಿ ಕೆಲಸ ಮಾಡುವುದನ್ನು ನಿಲ್ಲಿಸ್ಬಿಟ್ಟಿತು. ಸ್ವಲ್ಪ ಸಮಯ ಮಾತು ಹೊರಡಲೇ ಇಲ್ಲ ಅಕ್ಷತಾಳಿಗೆ. ಬಾಗಿಲಿಗೆ ಅಡ್ಡವಾಗಿ ನಿಂತು ಗುಟುಕು ನುಂಗ್ತಾ ಇದ್ದ ಅಕ್ಷತಾನನ್ನು ಗಮನಿಸದೆ ಅವಳನ್ನು ಪಕ್ಕಕ್ಕೆ ಸರಿಸಿ ಹೊರಗಡೆ ಬಂದನು ಸೌರಭ್. ಹೊರಗಡೆ ಕೆಳಗಡೆ ಹೋಗ್ತಾ ಇದ್ದ ಸೌರಭ್ನ ಹಿಂದೆ ಹಚ್ನಾಯಿ ಮರಿಯಂತೆ ಓಡ್ತಾ, ಸೌರಭ್ ಸರ್ ಎಲ್ಲಿಗಾದರೂ ಹೋಗ್ತಾ ಇದ್ದೀರಾ ಎಂದು ಕೇಳಿದ್ಲು ಅಕ್ಷತಾ. ಹಾಂ, ಶೂಟಿಂಗ್ಗೆ ಹೋಗದೆ ಮನೆಯಲ್ಲೇ ಕೂರಬೇಕಾ ಎಂದು ವ್ಯಂಗ್ಯವಾಗಿ ಹೇಳ್ತಾ ಮೆಟ್ಟಿಲುಗಳನ್ನು ಇಳಿದು ಹೊರಗಡೆ ಹೋಗ್ತಾ ಇದ್ದಾಗ ಸೌರಭ್ ಸರ್, ಟಿಫನ್ ಮಾಡಿಲ್ಲ ನೀವು ಇನ್ನೂವೇ ಎಂದು ಹೇಳಿದ್ಲು. ಅದು ನನಗೆ ಬೇಡ ಅಕ್ಷತಾ ಅಂದನು ಸೌರಭ್. ಅದೇನು ಹಾಗೆ ಹೇಳ್ತಾ ಇದ್ದೀರಿ, ನಿಮಗೆ ಇಲ್ಲದೆ ಇನ್ಯಾರಿಗೆ ಬೇಕು ಎಂದು ಕೇಳಿದಳು ಅಕ್ಷತಾ. ನೀ ಯಾವಾಗ ನನ್ನ ಮಾತಿಗೆ ಬೆಲೆ ಕೊಡದೆ ಆ ವಸುಧಾಳಿಗೆ ನಾನು ಇಲ್ಲಿ ಇರೋದಿಲ್ಲ ಎಂದು ಹೇಳಿ ನಮ್ಮ ವೈಯಕ್ತಿಕ ವಿಷಯಗಳನ್ನು ಅದಕ್ಕೆ ಹೇಳಿ ನೀನು ಗರ್ಭಿಣಿ ಎಂಬ ಸುಳಿವು ಕೊಟ್ಟಿಯೋ ಆಗಲೇ ನಿನಗೆ ನನ್ನ ಬಗ್ಗೆ ಯೋಚಿಸುವ ಹಕ್ಕು ಅಧಿಕಾರ ಹೋಗಿದೆ. ಇಂದಿನಿಂದ ನಮ್ಮ ಒಪ್ಪಂದ ಮುಗಿಯುವವರೆಗೂ ನೀನು ಸಂಪೂರ್ಣ ನನ್ನ ಜವಾಬ್ದಾರಿ, ನಿನ್ನ ಜವಾಬ್ದಾರಿ ನನ್ನದು.
ಅದರ ನಂತರ ನೀನು ನಮ್ಮ ಮಗುವಿನ ಹತ್ರ ಹೋಗ್ತೇನೆ ಅಂದರೆ ಅದು ನಿನ್ನ ಇಷ್ಟ, ಇಲ್ಲದೆ ಯಾವುದಾದ್ರೂ ಕೆಲಸ ಮಾಡ್ತೇನೆ ಅಂದರೆ ಕೂಡ ನಾನು ನಿನಗೆ ನೈತಿಕವಾಗಿ ಬೆಂಬಲ ಕೊಡ್ತೇನೆ ಹೊರತು ನನಗೂ ನಿನಗೂ ಸಂಬಂಧಿಸಿದ ಯಾವುದೇ ವಿಷಯಗಳ ಬಗ್ಗೆ ಬೇಡ ಎಂದು ಕಟುವಾಗಿ ಹೇಳಿ ಹೊರಗಡೆ ಹೋಗಿಬಿಟ್ಟನು ಸೌರಭ್. ಸೌರಭ್ ಹೊರಗಡೆ ಹೋದ ಮೇಲೆ ಅಕ್ಷತಾ ಮತ್ತೆ ಅಳ್ತಾ ಅಲ್ಲೇ ಸೋಫಾದಲ್ಲಿ ದುಃಖದಿಂದ ಕುಳಿತುಬಿಟ್ಲು. ಹಾಗೆ ಎಷ್ಟು ಹೊತ್ತು ಕುಳಿತ್ಲೋ ಗೊತ್ತಿಲ್ಲದೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಕಾಲ ಕಳೆದೇ ಬಿಟ್ಲು. ತರಕಾರಿಗಳನ್ನು ತರಲು ಮಾರುಕಟ್ಟೆಗೆ ಹೋಗಿದ್ದ ರಂಗಮ್ಮ ಮಧ್ಯಾಹ್ನದ ಊಟ ತಯಾರಿಸಲು ಮನೆಗೆ ಬಂದಾಗ ಸೋಫಾದಲ್ಲಿ ಯೋಚನೆಯಲ್ಲಿದ್ದ ಅಕ್ಷತಾಳನ್ನು ನೋಡಿ ಅಡುಗೆ ಮನೆಗೆ ಹೋದ್ಲು. ತರಕಾರಿಗಳನ್ನು ಅಡುಗೆ ಮನೆಯಲ್ಲಿ ಇಟ್ಟು ಸಿಂಕ್ನಲ್ಲಿ ನೋಡಿದರೆ ಯಾವುದೇ ಪಾತ್ರೆಗಳು ಕೂಡ ಇರಲಿಲ್ಲ. ಇದೇನು ಇವರು ಇನ್ನೂ ಟಿಫನ್ ಮಾಡಲಿಲ್ವೇ ಅಂದ್ಕೊಂಡು ರಂಗಮ್ಮ ಊಟದ ಮೇಜಿನ ಮೇಲಿದ್ದ ಪಾತ್ರೆಗಳನ್ನು ತೆರೆದಾಗ ಎಲ್ಲವೂ ಕೂಡ ಹಾಗೆ ಇದ್ವು. ಇಬ್ಬರು ಕೂಡ ಊಟ ಮಾಡಿಲ್ಲ ಎಂದು ಅರ್ಥ ಮಾಡಿಕೊಂಡು ಅಮ್ಮ ಅಕ್ಷತಾ ಎಂದು ಕರೆದಳು ರಂಗಮ್ಮ. ಒಂದಕ್ಕೆ ನಾಲ್ಕು ಬಾರಿ ಕರೆದರೂ ಕೂಡ ಅಕ್ಷತಾ ಯೋಚನೆಯಲ್ಲಿ ಮುಳುಗು ಹೋಗಿದ್ರಿಂದ ಗೊತ್ತೇ ಆಗಲಿಲ್ಲ. ಕರೆದು ಕರೆದು ಸುಸ್ತಾಗಿ ಕೊನೆಗೆ ಭುಜದ ಮೇಲೆ ಕೈ ಹಾಕಿದಾಗ ಕಲ್ಪನೆಯ ಲೋಕದಿಂದ ಹೊರಬಂದ ಅಕ್ಷತಾ ಪಕ್ಕದಲ್ಲೇ ತನ್ನನ್ನೇ ಆತಂಕದಿಂದ ನೋಡ್ತಾ ಇದ್ದ ರಂಗಮ್ಮನನ್ನು ನೋಡಿ, ನೀನು ಅಮ್ಮ ಏನು ಈ ಸಮಯದಲ್ಲಿ ಎಂದು ಕೇಳಿದ್ಲು ಅಕ್ಷತಾ. ನಿನ್ನ ಸಲುವಾಗಿ ಅಡುಗೆ ಮಾಡಲು ಬಂದೆಮ್ಮ, ಅದು ಇರಲಿ, ನೀನು ಟಿಫನ್ ತಿನ್ನಲಿಲ್ವೇ ಇಂದು? ಸೌರಭ್ ಸರ್ ಕೂಡ ತಿನ್ನಲಿಲ್ವೇ ಎಂದು ಕಾಣ್ತಾ ಇದೆ ಎಂದು ಕೇಳಿದಳು ರಂಗಮ್ಮ. ರಂಗಮ್ಮ ಅಡುಗೆ ಎಂದಾಗ ಸಮಯ ನೋಡಿಕೊಂಡು, ಓ ಈಗ ಮಧ್ಯಾಹ್ನ ಆಯ್ತೆ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡು, ಹಾಂ ಹೌದು ಎಂದು ನಿರುತ್ಸಾಹದಿಂದ ಹೇಳಿದ್ಲು ಅಕ್ಷತಾ. ಏನಮ್ಮ ಮತ್ತೆ ಆರೋಗ್ಯ ಸರಿ ಇಲ್ವೇ ಎಂದು ಹಣೆ ಮೇಲೆ ಕೈಯಿಟ್ಟು ನೋಡ್ತಾ, ಹಾಗಾದರೆ ಆಸ್ಪತ್ರೆಗೆ ಹೋಗೋಣವಾ ಅಂದ್ಲು ರಂಗಮ್ಮ. ಹ್ಞೂ ಇಲ್ಲ, ನಾನು ಚೆನ್ನಾಗೇ ಇದ್ದೇನೆ ಅಮ್ಮ ಎಂದು ಮಂದವಾಗಿ ಹೇಳಿದ್ಲು. ಹಾಗಾದರೆ ಯಾಕೆ ಅಮ್ಮ ಹೀಗಿದ್ದೀಯಾ, ಏನು ಯೋಚಿಸ್ತಾ ಇದ್ದೀಯಾ ಎಂದು ಮೃದುವಾಗಿ ಕೇಳಿದ್ಲು ರಂಗಮ್ಮ. ಆದರೆ ಅಕ್ಷತಾ ಏನು ಕೂಡ ಹೇಳಲಾಗದೆ ಸುಮ್ಮನೆ ಇದ್ದು ಮನಸ್ಸಿನಲ್ಲಿ ಅವರು ಬೆಳಗ್ಗೆ ಟಿಫನ್ ಕೂಡ ಮಾಡದೆ ಹೋದರು, ಏನಾದರೂ ತಿಂದ್ರೋ ಇಲ್ವೋ ಅಂದ್ಕೊಂಡು ತನ್ನ ನಂಬರಿಂದ ಕರೆ ಮಾಡಿದರೆ ಅವರು ಸ್ವೀಕರಿಸ್ತಾರಾ ಇಲ್ವೋ ಎಂದು ಲ್ಯಾಂಡ್ಲೈನಿಂದ ಸೌರಭ್ಗೆ ಕರೆ ಮಾಡಿದ್ಲು ಅಕ್ಷತಾ. ಆದರೆ ಸೌರಭ್ ಶೂಟಿಂಗ್ನಲ್ಲಿದ್ದ ಕಾರಣ ಫೋನ್ ಸೌರಭ್ ಹತ್ತಿರ ಇರಲಿಲ್ಲ. ಆದರೆ ಸೌರಭ್ ಸಹಾಯಕನ ಹತ್ತಿರ ಫೋನ್ ಇಟ್ಟು ಯಾರು ಫೋನ್ ಮಾಡಿದರೂ ಸ್ವೀಕರಿಸಲು ಹೇಳಿರಲಿಲ್ಲ.
ಲ್ಯಾಂಡ್ಲೈನ್ ನಂಬರ್ನಿಂದ ಕರೆ ಬರ್ತಾ ಇರೋದನ್ನು ನೋಡಿ ಸಹಾಯಕನ ಫೋನ್ ಸ್ವೀಕರಿಸಿದನು. ಅವನು ಹಲೋ ಅನ್ನುವ ಮೊದಲೇ ಅಕ್ಷತಾ ತುಂಬಾ ಆತುರವಾಗಿ, ಹಲೋ ಸೌರಭ್ ಸರ್, ನೀವು ಬೆಳಗ್ಗೆ ಟಿಫನ್ ಮಾಡಿದ್ರಾ ಎಂದು ಕೇಳಿದ್ಲು. ಸಹಾಯಕನ ಅದನ್ನು ಕೇಳಿ, ಮೇಡಮ್ ಸೌರಭ್ ಸರ್ ಅಲ್ಲ ನಾನು ಎಂದು ಹೇಳಿದನು. ಓಹ್, ನೀನಾ ಅಣ್ಣಯ್ಯ, ಅವರು ಇಲ್ವಾ? ಶೂಟಿಂಗ್ನಲ್ಲಿ ಇದ್ದಾರೆ ಮೇಡಮ್, ಏನಾದರೂ ತುರ್ತು ಇದೆಯಾ? ಸರ್ಗೆ ಫೋನ್ ಕೊಡಲೇ ಅಂದನು. ಆಹಾ, ಏನೂ ಇಲ್ಲ, ನಿಮ್ಮ ಸರ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ರಾ ಎಂದು ಕೇಳಿದ್ಲು. ನನಗೆ ಗೊತ್ತಿಲ್ಲ ಮೇಡಮ್, ನಾನು ಭೇಟಿಯಾದ ಮೇಲೆ ಅಂತೂ ಮಾಡಿಲ್ಲ, ನೇರವಾಗಿ ಲೊಕೇಶನ್ಗೆ ಬಂದಿದ್ದೇವೆ ಅಂದನು ಅವನು. ಓ ಹಾಗೇನಾ ಎಂದು ನಿರುತ್ಸಾಹದಿಂದ ಹೇಳಿ ಓಕೆ ಅಣ್ಣಯ್ಯ ಎಂದು ಕರೆಯನ್ನು ಕಟ್ ಮಾಡಿ ಮತ್ತೆ ಬೇಸರಗೊಂಡಳು ಅಕ್ಷತಾ. ಅಕ್ಷತಾ ಸಹಾಯಕನೊಂದಿಗೆ ಮಾತನಾಡಿದ ಮಾತುಗಳಿಂದ ಇಬ್ಬರಿಗೂ ಏನೋ ಸಣ್ಣ ಭಿನ್ನಾಭಿಪ್ರಾಯಗಳು ಬಂದಿದೆ ಎಂದು ಅರ್ಥ ಮಾಡಿಕೊಂಡ ರಂಗಮ್ಮ ಅಕ್ಷತಾಳ ಪಕ್ಕದಲ್ಲಿ ಕುಳಿತು, ಏನಮ್ಮ ಏನಾಯಿತು? ಸೌರಭ್ ಸರ್ಗೂ ನಿಮಗೂ ಜಗಳ ಏನಾದರೂ ಆಗಿದೆಯಾ? ಅಕ್ಷತಾ ಹೇಳಬಾರ್ದು ಎಂಬಂತೆ ಹ್ಞೂ ಹ್ಞೂ ಏನಿಲ್ಲ ಎಂದು ತಲೆ ಆಡಿಸಿದ್ಲು. ರಂಗಮ್ಮ ಅಕ್ಷತಾಳ ತಲೆ ಮೇಲೆ ಕೈಯಿಟ್ಟು, ನಿನ್ನೆ ನೋಡಿದಾಗಲೇ ಅರ್ಥ ಆಯ್ತಮ್ಮ, ಹೀಗಾಗಿದ್ದಕ್ಕೆ ತುಂಬ ನೋವು ಪಡ್ತಾ ಇದ್ದಾರೆ ಎಂದು. ನಿನ್ನೆ ಆಸ್ಪತ್ರೆಯಲ್ಲಿ ನಡೆದನ್ನು ನೋಡಿದರೆ ನನಗೆ ಅರ್ಥವಾಗ್ತದೆ. ನಿನಗೆ ಪಾಠ ಹೇಳಿಕೊಡಲು ಬಂದಿದ್ದ ಆ ವಸುದಾಳೆ ನಿನಗೆ ಹೀಗಾಗಲು ಕಾರಣವಂತೆ. ಯಾರೋ ಕೊಟ್ಟ ಹಣ ಹಣದ ಆಸೆಗೆ ಬಿದ್ದು ನೀನು ನಿನ್ನ ಕುಡಿದ ಜ್ಯೂಸ್ನಲ್ಲಿ ಏನೋ ಔಷಧಿ ಬೆರೆಸಿ ನಿನ್ನ ಮಗು ನಿನ್ನಿಂದ ದೂರವಾಗುವಂತೆ ಮಾಡಿದ್ಲಂತೆ. ಅವಳು ಹಾಗೆ ಮಾಡಲು ನಿನ್ನ ಅತಿ ಒಳ್ಳೆಯತನ ಮತ್ತು ಮುಗ್ಧತೆಯೇ ಕಾರಣ ಅಂತೆ. ಪಾಪವಲ್ವೇ ಸರ್, ನಿಮ್ಮ ಮಗುವಿನ ಮೇಲೆ ಎಷ್ಟೆಲ್ಲ ಆಸೆಗಳನ್ನು ಇಟ್ಕೊಂಡಿದ್ರು. ಚಿಕ್ಕಂದಿನಿಂದ ತಂದೆ ತಾಯಿಯ ಪ್ರೀತಿ ಸೌರಭ್ ಸರ್ಗೆ ಸಿಕ್ಕಿಲ್ಲ. ಇದ್ದ ತಾತನ ಪ್ರೀತಿಯನ್ನು ಕೂಡ ಹಂಚಿಕೊಳ್ಳಲು ಬಿಡಲಿಲ್ಲ ಆ ರಾಕ್ಷಸಿ. ನಾಲ್ಕು ವರ್ಷದ ವಯಸ್ಸಿನಿಂದಲೇ ಹಾಸ್ಟೆಲ್ನಲ್ಲಿ ಇದ್ದನು. ಯಾವಾಗಲೂ ಒಂಟಿಯಾಗಿ ಇರುವವನಿಗೆ ಇದ್ದಕ್ಕಿದ್ದಂತೆ ತನ್ನ ರಕ್ತ ತನ್ನ ಮಗು ಎಂದಾಗ ಎಷ್ಟೆಲ್ಲ ಆಸೆಗಳು ಇಟ್ಕೊಂಡಿರ್ತಾನೆ ಅಲ್ವಾ? ನಿನ್ನ ನಿರ್ಲಕ್ಷ್ಯದಿಂದ ಹೀಗಾಗಿದ್ರಿಂದನೇ ನಿನ್ನ ಮೇಲೆ ಕೋಪದಲ್ಲಿದ್ದಾನೆ ಅಷ್ಟೆ. ಆ ನೋವಿನಲ್ಲಿ ನಿನ್ನನ್ನು ಏನಾದರೂ ಹೇಳಿದ್ದಾನೋ ಏನೋ. ಕೋಪದಲ್ಲಿ ಏನಾದರೂ ಹೇಳಿದರೆ ನೀನು ಸ್ವಲ್ಪ ಹೊಂದ್ಕೊಂಡು ಹೋಗಮ್ಮ ಅಕ್ಷತಾ. ಪಾಪ ಆ ಮಗುವಿಗೂ ನೀನು ಬಿಟ್ಟರೆ ಸ್ವಂತದವರು ಅಂತ ಯಾರೂ ಇಲ್ಲ ಅಂದ್ಲು ರಂಗಮ್ಮ. ರಂಗಮ್ಮ ಹೇಳಿದ್ದು ಕೇಳಿದ ಅಕ್ಷತಾಳಿಗೆ ಮೊದಲು ಏನೂ ಅರ್ಥ ಆಗಲಿಲ್ಲ. ಯಾರೂ ಇಲ್ಲದಿರುವುದು ಏನು, ಅತ್ತೆ ಮಾವಯ್ಯ ಅವರು ಇದ್ದಾರಲ್ಲ ಎಂದು ಗೊಂದಲದಿಂದ ಕೇಳಿದ್ಲು. ಆಗ ಹೇಳಿದಳು ರಂಗಮ್ಮ ಸೌರಭ್ನ ಭೂತಕಾಲದ ಬಗ್ಗೆ ಹೇಳ್ತಾಳೆ. ಮತ್ತು ಇಲ್ಲಿ ಅಕ್ಷತಾಳಿಗೆ ಸೌರಭ್ನ ತಂದೆ ತಾಯಿ ರಾಧಾ ಮತ್ತು ಕೃಷ್ಣ ಬಗ್ಗೆ ಸ್ವಲ್ಪ ಮಾತ್ರ ತಿಳಿದಿದೆ. ಸುಮನ್ ಬಗ್ಗೆ ಸೌರಭ್ನ ತಮ್ಮನೆಂದು ತಿಳಿದಿರಲಿಲ್ಲ. ಯಾಕೆ ಅಂದರೆ ಸುಮನ್ ಮನೆಗೆ ಬಂದಾಗ ರಂಗಮ್ಮ ಅಲ್ಲಿ ಇರಲಿಲ್ಲ ಮತ್ತು ರಂಗಮ್ಮ ಸುಮನನ್ನು ಎಂದಿಗೂ ಕೂಡ ನೋಡಿರಲಿಲ್ಲ.
ಅದೆಲ್ಲವನ್ನ ಹೇಳಿದ ಕೇಳಿದ ಅಕ್ಷತಾಳಿಗೆ ಕಣ್ಣೀರು ನಿಲ್ಲೇ ಇಲ್ಲ. ಛೆ, ನಾನು ಎಷ್ಟು ಮೂರ್ಖ ಕೆಲಸ ಮಾಡಿದ್ದೇನೆ. ಅವರು ಅಷ್ಟೆಲ್ಲ ಹೇಳಿದರೂ ಕೂಡ ಆ ವಸುಧಳನ್ನು ನಂಬಿ ನಾನು ತಪ್ಪು ಮಾಡಿದೆ ಎಂದು ದುಃಖದಿಂದ ರೂಮ್ಗೆ ಹೋಗ್ಬಿಟ್ಲು ಅಕ್ಷತಾ. ಆಗಲೇ ನಿರ್ಧರಿಸಿದ್ಲು, ಸೌರಭ್ ಎಷ್ಟೇ ಬೈದರೂ ಅವನನ್ನು ಬಿಡಬಾರ್ದು, ಯಾವಾಗಲೂ ಅವಳು ಅವನೊಂದಿಗೆ ಇರಬೇಕು, ಮತ್ತೊಮ್ಮೆ ಅವನು ಒಂಟಿ ಎಂಬ ಯೋಚನೆ ಇಲ್ಲದಂತೆ ಮಾಡಬೇಕೆಂದು ಅವನಿಗೆ ತಾನು ಜೊತೆಯಲ್ಲಿದ್ದೇನೆ ಎಂಬ ಭರವಸೆ ನೀಡಬೇಕು. ಅವರ ಪ್ರೀತಿ ಮತ್ತು ಸಂಬಂಧಕ್ಕೆ ಸಂಕೇತವಾಗಿ ಸೌರಭ್ನ ರಕ್ತವನ್ನು ತನ್ನ ಗರ್ಭದಲ್ಲಿ ಹೊತ್ತೊಯ್ಯಬೇಕು ಎಂದು. ಆ ದಿನದ ಸೌರಭ್ನ ಕೋಪವನ್ನು ಕಡಿಮೆ ಮಾಡಲು ಪ್ರಯತ್ನಗಳನ್ನು ಮಾಡ್ತಾನೆ ಇದ್ಲು ಅಕ್ಷತಾ. ಆದರೆ ಸೌರಭ್ ಮಾತ್ರ ಅದನ್ನೇನು ಗಮನಿಸದಂತೆ ಅಕ್ಷತಾಳನ್ನು ದೂರವೇ ಇರಿಸ್ತಾ ಇದ್ದನು. ಒಂದು ತಿಂಗಳ ನಂತರ ಈ ಒಂದು ತಿಂಗಳಲ್ಲಿ ಅಕ್ಷತಾ ಅನೇಕ ಪ್ರಯತ್ನಗಳನ್ನು ಮಾಡಿದ್ಲು. ಸೌರಭ್ನ ಅಕ್ಷತಾಳೊಂದಿಗೆ ಸಾಮಾನ್ಯವಾಗಿ ಮಾತನಾಡ್ತಾ ಇದ್ರೂ ಕೂಡ ಹಿಂದೆ ಇದ್ದಂತೆ ಇರಲಿಲ್ಲ, ಅವಳ ಹತ್ತಿರಕ್ಕೂ ಬಿಟ್ಕೋತಾ ಇರಲಿಲ್ಲ. ಒಂದು ತಿಂಗಳಿನಿಂದ ಸೌರಭ್ನ ಕೋಪವನ್ನು ಹೋಗಲಾಡಿಸಲು ಪ್ರಯತ್ನಿಸಿ ಬೇಸರಗೊಂಡ ಅಕ್ಷತಾ ಕೊನೆಗೆ ಒಂದಿನ ಹೇಗಾದರೂ ಅವನ ಕೋಪ ಹೋಗಲಾಡಿಸಬೇಕು ಎಂದು ತೀರ್ಮಾನಿಸಿದ್ಲು. ಪ್ರತಿದಿನ ಸಂಜೆ ಸೌರಭ್ ಶೂಟಿಂಗ್ನಿಂದ ಮನೆಗೆ ಬರುವಾಗ ಹಾಲ್ನಲ್ಲಿ ಕುಳಿತು ಅವನಿಗಾಗಿಯೇ ಕಾಯ್ತಾ ಇರ್ತಿದ್ದ ಅಕ್ಷತಾ ಆ ದಿನ ಅವನ ಕಣ್ಣಿಗೆ ಬೀಳಲೇ ಇಲ್ಲ. ಎಷ್ಟೇ ಅಕ್ಷತಾಳನ್ನು ದೂರ ಮಾಡಬೇಕು ಅಂತ ಅಂದ್ಕೊಂಡ್ರೂ ಅವಳನ್ನು ದೂರ ಮಾಡಲು ಆಗದೆ, ಹಾಗೆಂದು ತನಗೆ ಆದ ನೋವುಗಳಿಂದ ಹತ್ತಿರ ತೆಗೆದುಕೊಳ್ಳಲು ಕೂಡ ಆಗದೆ ಅವೆರಡರ ನಡುವೆ ನರಳ್ತಾ ಇದ್ದ ಸೌರಭ್ಗೆ ಸ್ವಲ್ಪ ಸಮಾಧಾನ ಅಂದರೆ ಪ್ರತಿದಿನ ಅವನು ಬರೋವಾಗ ಅವಳು ಹಾಗೆ ಕಾಯ್ತಾ ಇರೋದು. ಅಂಥದ್ರಲ್ಲಿ ಆ ದಿನ ಅಕ್ಷತಾ ಹಾಲ್ನಲ್ಲಿ ಇಲ್ಲದೇ ಇರೋದ್ರಿಂದ ಒಂದು ರೀತಿಯ ಅಸಹನೆ ಹಾಲ್ನಲ್ಲಿ ಶುರುವಾಯಿತು ಸೌರಭ್ಗೆ. ಒಳಗಡೆ ಬರ್ತಾ ಇದ್ದಂತೆಯೇ ಮನೆಯೆಲ್ಲ ಕಣ್ಗಳಿಂದಲೇ ಸ್ಕ್ಯಾನ್ ಮಾಡ್ತಾ ಇದ್ದ ಸೌರಭ್ನನ್ನು ಅಕ್ಷತಾ ತನ್ನ ಸ್ಟಡಿ ರೂಮ್ನಿಂದ ಗಮನಿಸ್ತಾನೇ ಇದ್ಲು. ಹಾಲ್, ಅಡುಗೆ ಮನೆ ಮತ್ತು ಕೆಳಗಿನ ಮಹಡಿ ಮುನ್ನೂರ ಅರವತ್ತು ಡಿಗ್ರಿ ಸಂಪೂರ್ಣವಾಗಿ ಸ್ಕ್ಯಾನ್ ಮಾಡಿದ ನಂತರವೂ ಕಾಣಿಸದ ಅಕ್ಷತಾಳ ಮೇಲೆ ಮತ್ತೊಮ್ಮೆ ಕೋಪ ಉಕ್ಕಿ ಬಂತು ಸೌರಭ್ಗೆ. ಅಕ್ಷತಾ, ಎಲ್ಲಿಗೆ ಹೋಗಿ ಸತ್ತಿದೀಯ? ಪ್ರತಿದಿನ ಇಲ್ಲೇ ಇರ್ತೀಯಲ್ಲ ನಾನು ಬರೋವಾಗ ಎಂದು ಮನಸ್ಸಿನಲ್ಲಿಯೇ ಬೈಕೊಂಡು ನಿಟ್ಟುಸಿರನ್ನು ಬಿಡುತ್ತಾ ಮೆಟ್ಟಿಲುಗಳನ್ನು ಹತ್ತಿದನು ಸೌರಭ್. ನೇರವಾಗಿ ತನ್ನ ರೂಮ್ಗೆ ಹೋಗದೆ ಪಕ್ಕದಲ್ಲೇ ಇದ್ದ ಅಕ್ಷತಾಳ ರೂಮಿನ ಎದುರು ನಿಂತು ಡೋರ್ ಹ್ಯಾಂಡಲ್ ಹಿಡಿದು ತೆರೆಯಬೇಕೋ ಬೇಡವೋ ಎಂದು ಒಂದು ಹತ್ತು ನಿಮಿಷಗಳ ಕಾಲ ಅಲ್ಲೇ ನಿಂತು ಸೌರಭ್ ಯೋಚಿಸಿ ನಂತರ ಅಕ್ಷತಾ ಕಾಣಿಸದ ಕೆಲವು ಕ್ಷಣಗಳಲ್ಲೇ ಅವನ ಮನಸ್ಸು ಹುಚ್ಚು ಹಿಡಿದಂತೆ ಆಗ್ತಿದ್ದು, ಏನಾದರೂ ಆಗಲಿ ಎಂದು ಬಾಗಿಲನ್ನ ತೆರೆದೇ ಬಿಟ್ಟನು ಸೌರಭ್. ಆದರೆ ಆ ರೂಮ್ನಲ್ಲಿಯೂ ಕೂಡ ಅಕ್ಷತಾಳ ಜಾಡು ಇಲ್ಲದೆ ಖಾಲಿ ಹಾಸಿಗೆ ಅಪಹಾಸ್ಯ ಮಾಡಿದಾಗ ಇನ್ನೂ ಅಸಹನೆಯನ್ನು ತಡ್ಕೊಳ್ಳಲು ಆಗದೆ ಸೌರಭ್ ಅಕ್ಷತಾ ಎಂದು ಜೋರಾಗಿ ಕೂಗಿದನು. ಸೌರಭ್ ಮೇಲೆ ಹೋದಾಗಲೇ ಅಡುಗೆ ಮನೆಗೆ ನುಗ್ಗಿದ ಅಕ್ಷತಾ ಹೋಗುವಾಗ ತನ್ನನ್ನು ಸೌರಭ್ ಹುಡುಕ್ತಾ ಇರೋದಕ್ಕೆ ನಕ್ಕೊಂಡು ಅಡುಗೆ ಮನೆಯಿಂದಲೇ ಅವನಿಗೆ ಉತ್ತರ ಕೊಟ್ಲು. ಅಡುಗೆ ಮನೆಯಿಂದ ಕೇಳಿದ ಅಕ್ಷತಾಳ ಧ್ವನಿಗೆ ರೂಮ್ನಿಂದ ಹೊರಗಡೆ ಬಂದು ರೇಲಿಂಗ್ ಹತ್ರ ನಿಂತು ಅವಳಿಗಾಗಿ ನೋಡಿದನು. ಆದರೆ ಅಕ್ಷತಾ ಅಡುಗೆ ಮನೆಯಿಂದಲೇ, ಸೌರಭ್ ಸರ್ ನೀವು ಫ್ರೆಶ್ ಆಗಿ ಬನ್ನಿ, ನಾನು ಡಿನ್ನರ್ನ ತಯಾರಿಸಿ ಮುಗಿಸಿ ಮೇಜಿನ ಮೇಲೆ ಇಡ್ತೇನೆ ಅಷ್ಟರಲ್ಲಿ ಅಂದಳು. ಅಕ್ಷತಾ ಕಾಣದೆ ಕೇಳಿದ ಧ್ವನಿಗೆ ಸೌರಭ್ನಲ್ಲಿ ಅಸಹನೆ ಮತ್ತಷ್ಟು ಹೆಚ್ಚಾಯಿತು. ಆ ಮಾತು ಏನಾದರೂ ಅಡುಗೆ ಮನೆಯಿಂದ ಹೊರಗಡೆ ಬಂದು ಕೂಡ ಹೇಳಬಹುದಿತ್ತು ಅಲ್ವಾ ಎಂದು ಮನಸ್ಸಿನಲ್ಲೇ ಅಂದ್ಕೊಂಡು, ಡಸ್ಕಿ ಅಕ್ಷತಾ, ಯಾವಾಗಲೂ ಆ ಅಡುಗೆ ಮನೆಯಲ್ಲಿ ಮುಳುಗಿ ಇನ್ನೂ ಜಿಡ್ಡಾಗಿ ಬಿಡ್ತೀಯ ಎಂದು ಬೈಕೊಂಡು ತನ್ನ ರೂಮ್ಗೆ ಹೋದನು. ತನ್ನನ್ನು ಬೈತಾ ಇರೋದನ್ನು ಸೌರಭ್ನ ಮುಖವನ್ನು ಕದ್ದು ಮುಚ್ಚಿ ನೋಡಿ ನಾಚಿಕೆಯಿಂದ ಕೆನ್ನೆಗಳು ಕೆಂಪಾದವು ಅಕ್ಷತಾಳಿಗೆ. ಸೌರಭ್ ಹಿಂದಕ್ಕೆ ತಿರುಗಿದ ತಕ್ಷಣ ನಕ್ಕೊಂಡು, ನಾನು ಕಾಣಿಸ್ದೇ ಇದ್ದರೆ ಒಂದು ಗಳಿಗೆಯೂ ನೀವು ಇರಲಾಗುವುದಿಲ್ಲ, ಆದರೆ ಅದನ್ನು ಒಪ್ಕೊಳ್ಳಲು ಮಾತ್ರ ಎಲ್ಲೆಲ್ಲಿಂದಲೋ ಬರೆದಿರೋ ಅಂಥ ಈಗೋ ಬರುತ್ತದೆ ಇವರಿಗೆ ಅಂದ್ಕೊಂಡ್ಳು. ಇಂದು ಹೇಗೆ ನನ್ನನ್ನು ದೂರ ಇರಿಸ್ತೀರೋ ನಾನು ನೋಡ್ತೇನೆ ಎಂದು ಮನಸ್ಸಿನಲ್ಲಿ ನಕ್ಕೊಂಡು ಊಟದ ಪಾತ್ರೆಗಳನ್ನು ಮೇಜಿನ ಮೇಲೆ ಇಡ್ತಾ ಒಂದು ಎರಡು ಎಂದು ಲೆಕ್ಕ ಹಾಕ್ತಾ ಮೂರು ಅನ್ನೋ ಅಷ್ಟರಲ್ಲಿ ಅಕ್ಷತಾ ಎಂದು ಸೌರಭ್ ಕೂಗು ಕೇಳಿ ಅದು ತಾನು ಊಹಿಸಿದ್ದೇ ಆಗಿದ್ದರಿಂದ ಆ ಕೂಗಿಗೆ ನಕ್ಕು ನಂತರ ನಡೆಯುವುದು ಗೊತ್ತಿಲ್ಲ ಗೊತ್ತಿದ್ದರಿಂದ ಅಡುಗೆ ಮನೆಗೆ ಜಿಗಿದು ಹೋದ್ಲು ಅಕ್ಷತಾ. ಅಸಲಿಗೆ ರೂಮ್ಗೆ ಹೋದ ಮೇಲೆ ಏನಾಯಿತು ಅಂದರೆ, ಸಿಟ್ಟಿನಿಂದ ಬಾಗಿಲು ತೆರೆದ ಅವನಿಗೆ ಮೂಗಿನ ಹೊಳ್ಳೆಗಳು ಅದರುವಷ್ಟು ಮಟ್ಟಿಗೆ ಜಾಸ್ಮಿನ್ ವಾಸನೆ, ಮತ್ತುಗೊಳಿಸುವ ಲ್ಯಾವೆಂಡರ್ ಸುಗಂಧ ಮೂಗಿಗೆ ಹಿತವಾಗಿರಲು ಮೊದಲು ಮತ್ತಷ್ಟು ಮತ್ತಾಗಿ ಕಾಣೋ ಮುಚ್ಚಿ ಹೃದಯ ತುಂಬ ಆ ಸುಗಂಧವನ್ನು ಉಸಿರಾಡಿಕೊಂಡು ಮತ್ತೆ ಏನೋ ನೆನಪಾದಂತೆ ಟಕ್ಕನೆ ಕಣ್ತೆರೆದು ರೂಮ್ ಎಲ್ಲವನ್ನ ಕಣ್ಗಳಿಂದಲೇ ಶೋಧಿಸಿದನು. ಆ ಸುಗಂಧ ಬರ್ತಲೇ ಇದೆ, ಆದರೆ ಅದಕ್ಕೆ ಸಂಬಂಧಿಸಿದ ಏನೂ ಕೂಡ ಅಲ್ಲಿ ಕಾಣಿಸ್ತಾ ಇರಲಿಲ್ಲ. ಅಂದರೆ ನಮ್ಮ ಅಕ್ಷತಾ ಬುದ್ಧಿವಂತಿಕೆಯಿಂದ ಆ ಸುಗಂಧದ ಹೂಗಳನ್ನು ಹಾಸಿಗೆ ಕೆಳಗಡೆ ಬಚ್ಚಿಟ್ಟಿದ್ಲು. ಅದಲ್ಲದೆ ಪ್ರತಿದಿನಕ್ಕಿಂತ ರೂಮ್ ಹೆಚ್ಚು ಹಿತವಾಗಿದೆ ಅನ್ನಿಸ್ತು. ಪ್ಯೂರ್ ವೈಟ್ ಕಾಟನ್ ಮತ್ತು ಪ್ಯೂರ್ ವೈಟ್ ಬೆಡ್ಶೀಟ್ ಮೇಲೆ ಕೆಂಪು ಬಣ್ಣದಲ್ಲಿ ಎರಡು ಹೃದಯಗಳ ಚಿಹ್ನೆಗಳು, ಕೆಂಪು ವೆಲ್ವೆಟ್ ಬ್ಲ್ಯಾಂಕೆಟ್, ಅದೆಲ್ಲವನ್ನ ನೋಡಿ ಅದು ಅಕ್ಷತಾಳ ಕೆಲಸವೇ ಎಂದು ಊಹಿಸಿ, ಇದಕ್ಕೆ ಎಷ್ಟು ಸಲ ನನ್ನ ರೂಮ್ಗೆ ಬರಬೇಡ ಎಂದು ಹೇಳಿದರೂ ಕೂಡ ಕೇಳೋದಿಲ್ಲ. ನಾನು ಪ್ರತಿದಿನ ಒಂದು ಸಲ ಹೇಳೋದು, ಅದು ಪ್ರತಿದಿನ ಹತ್ತು ಸಲವಾದರೂ ಬರೋದು, ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಎಂದು ಕೋಪದಿಂದ ಡಸ್ಕಿ ಎಂದು ಕೂಗಿದನು. ಇದು ನಡೆಯಿತು. ಆದರೆ ಇದೆಲ್ಲವನ್ನ ಮೊದಲೇ ಊಹಿಸಿದ್ದ ನಮ್ಮ ಬುದ್ಧಿವಂತ ಅಕ್ಷತಾ ಅಡುಗೆ ಮನೆಗೆ ಜಿಗಿದು ಹೋದ್ಲು. ಕೂಗುತ್ತಲೇ ರೂಮಿನಿಂದ ಹೊರಗಡೆ ಬಂದ ಸೌರಭ್ಗೆ ಮತ್ತೆ ಅಕ್ಷತಾ ಕಾಣಿಸ್ತಾ ಇದ್ದಾಗ ಅವನ ರಕ್ತದೊತ್ತಡ ಹೆಚ್ಚಾಗಿ, ಏ ಡಸ್ಕಿ, ನಿನಗೆ ಏನು ರೋಗ ಬಂದು ಸತ್ತಿದೀಯಾ? ಬಂದಾಗಿನಿಂದ ನೋಡ್ತಾ ಇದ್ದೇನೆ, ನನಗೆ ಕಾಣಿಸದಂತೆ ಅಡುಗೆ ಸಾಯ್ತಾ ಇದೀಯಾ ಅಂದನು ಕೋಪದಿಂದ. ಸೌರಭ್ ಆ ಫ್ರಸ್ಟ್ರೇಷನ್ಗೆ ಅಕ್ಷತಾಳಿಗೆ ವಿಪರೀತ ನಗು ಬರ್ತಾ ಇದ್ರೂ ಕೂಡ ಕಷ್ಟಪಟ್ಟು ತಡ್ಕೊಂಡು, ಪ್ಲೀಸ್ ಸೌರಭ್ ಸರ್, ಅಡುಗೆ ಮನೆಯಲ್ಲಿ ಕೆಲಸ ಇನ್ನೂ ಮುಗ್ದಿಲ್ಲ, ಈಗ ಹೊರಗಡೆ ಬಂದರೆ ರೊಟ್ಟಿ ಸುಟ್ಟು ಹೋಗ್ತದೆ, ನೀವು ಮೊದಲು ಫ್ರೆಶ್ ಆಗಿ ಬನ್ನಿ, ಅಷ್ಟರಲ್ಲಿ ನನ್ನ ಕೆಲಸ ಮುಗಿಯುತ್ತದೆ ಎಂದು ನಗು ತಡೆದುಕೊಂಡು ಉತ್ತರ ಕೊಟ್ಟಳು ಅಕ್ಷತಾ. ಅಕ್ಷತಾಳ ಉತ್ತರಕ್ಕೆ ಸೌರಭ್ ಕೋಪ ಹೆಚ್ಚಾಗಿ ಆ ಅಡುಗೆ ಮನೆಯಲ್ಲಿ ಆ ತವೆಯಿಂದಲೇ ಸಾಯಿ ಹುಚ್ಚಿ ಡಸ್ಕಿ ಅಂತ ಅಕ್ಷತಾ, ಜಿಡ್ಡು ಅಕ್ಷತಾ, ವೇಸ್ಟ್ ಅಕ್ಷತಾ, ಬುದ್ಧಿ ಇಲ್ಲದ ಅಕ್ಷತಾ, ಹುಚ್ಚಿ ಅಕ್ಷತಾ ಎಂದು ಮತ್ತೊಮ್ಮೆ ಅಕ್ಷತಾಳ ಬೈಗುಳಗಳ ಪ್ರವಾಹವನ್ನು ಮುಂದುವರಿಸುತ್ತಾ ತನ್ನ ರೂಮ್ಗೆ ಮತ್ತೆ ಹೋಗಿಬಿಟ್ಟನು ಸೌರಭ್. ಅರ್ಧ ಗಂಟೆಯ ನಂತರ ಫ್ರೆಶ್ ಆಗಿ ಬ್ಲ್ಯಾಕ್ ಟೀ ಸ್ಕ್ರೀನ್ ಶರ್ಟ್ನೊಂದಿಗೆ ಕೆಳಗಡೆ ಬರ್ತಾ ಮತ್ತೊಮ್ಮೆ ಊಟದ ಮೇಜಿನ ಹತ್ರ ನೋಡಿದನು. ಹುಷ್, ಆಗಲೂ ಕೂಡ ಅಕ್ಷತಾ ಅಲ್ಲಿ ಇರಲಿಲ್ಲ. ಇನ್ನೂ ಹೊರಗಡೆ ಬಂದಿಲ್ವೇ ಇದು ಅಂದ್ಕೊಂಡು ಈ ಹುಚ್ಚಿಗೆ ಇಂದು ಏನು ಹುಚ್ಚು ಹಿಡಿದಿದೆಯೋ ಏನೋ, ಇಷ್ಟು ಹೊತ್ತು ಅಡುಗೆ ಮನೆಯಲ್ಲಿ ಏನು ಮಾಡ್ತಾಳೆ, ಈಗ ಬಡಿಸಲು ಬರಲೇಬೇಕಲ್ವೇ, ಆಗ ಹೇಗೆ ಅಡಗಿಕೊಳ್ತಾಳೆ ನಾನು ನೋಡ್ತೇನೆ ಎಂದು ಹಠದಿಂದ ಹೋಗಿ ಊಟದ ಮೇಜಿನ ಹತ್ತಿರ ಕುಳಿತುಕೊಂಡನು. ಅಡುಗೆ ಮನೆ ಕಡೆಗೆ ನೋಡ್ತಾ ಕುಳಿತುಕೊಂಡನು. ಆದರೆ ಕಾಯುವ ತಾಳ್ಮೆ ಎಲ್ಲಿತ್ತು ಹಿಟ್ಲರ್ಗೆ? ಅವನಿಗೆ ಕುಳಿತ ಅರ್ಧ ನಿಮಿಷದಲ್ಲೇ ಕೂಗಲು ಬಾಯಿ ತೆರೆಯುವ ಅಷ್ಟರಲ್ಲಿ ಅಡುಗೆ ಮನೆಯಿಂದ ಹೊರಗೆ ಬಂದಳು ಅಕ್ಷತಾ. ಈರುಳ್ಳಿ ಬಣ್ಣದ ಸೀರೆಯಲ್ಲಿ ಎಂಟು ಫಿಲ್ಟ್ನೊಂದಿಗೆ ತೆಳುವಾದು ಇಟ್ಟ ಸೀರೆ ಕೂದಲನ್ನು ಸಡಿಲವಾಗಿ ಬಿಟ್ಟು ಒಂದು ಕಡೆ ಪಿನ್ ಹಾಕಿ ಉಳಿದ ಕೂದಲನ್ನು ಸಂಪೂರ್ಣವಾಗಿ ಒಂದು ಕಡೆಯಿಂದ ಭುಜದ ಮೇಲಿಂದ ಮುಂದೆ ಬಿಟ್ಕೊಂಡು ಮಳೆ ಬಿಲ್ಲಂತೆ ಇರುವ ಹುಬ್ಬುಗಳ ನಡುವೆ ಬಿಳಿ ನಕ್ಷತ್ರದಂತಹ ಸಣ್ಣ ಬಿಳಿ ಕಲ್ಲಿನ ಸ್ಟಿಕ್ಕರ್, ಮೂಗಿಗೆ ಅತಿ ಚಿಕ್ಕ ಮುತ್ತಿನ ಮೂಗುತಿ, ಬ್ಲಷಿಂಗ್ ಅಗತ್ಯವಿಲ್ಲದೇನೆ ಅವನು ನೋಡ್ತಾ ಇದ್ದ ನೋಟಕ್ಕೆ ಕೆಂಪಾದ ಕೆನ್ನೆಗಳು, ಅವನಿಗೆ ಅತಿ ಹೆಚ್ಚು ಇಷ್ಟವಾದ ಎಳೆ ವೀಳ್ಯದೆಲೆಗಳನ್ನು ಹೋಲುವ ತುಟಿಗಳಿಗೆ ಲೈಟ್ ಪಿಂಕ್ ಕಲರ್ ಲಿಪ್ಸ್ಟಿಕ್ ಕೂಡ ಲೈಟಾಗಿ ಹಚ್ಚಿದ್ಲು. ಅಡುಗೆ ಮನೆಯಿಂದ ನಡೆದು ಬರ್ತಾ ಇದ್ದಾಗ ಸೌರಭ್ನ ಕೂಗು ಕಂಠದಿಂದ ಹೊರಗೆ ಬರಲಿಲ್ಲ. ಅವನು ಶಾಕ್ನಲ್ಲಿದ್ದಾಗಲೇ ಸೌರಭ್ನ ಪಕ್ಕಕ್ಕೆ ಬಂದು ತಟ್ಟೆಯನ್ನು ತಿರುಗಿಸಿ ರೋಟಿಯನ್ನು ಇಟ್ಲು ತಟ್ಟೆಯಲ್ಲಿ. ಅವಳು ಪಕ್ಕಕ್ಕೆ ಬಂದ ತಕ್ಷಣ ಚಂದದ ಚಂದನ ಗಂಧದ ನೈಸರ್ಗಿಕ ಪರಿಮಳ ಅವನ ಮೂಗಿಗೆ ತಾಗಿದಾಗ ಶಾಕಿಂದ ಹೊರಬಂದು ಪಕ್ಕಕ್ಕೆ ನೋಡಿದಾಗ ತಟ್ಟೆಯಲ್ಲಿ ರೋಟಿಯನ್ನು ಇಟ್ಟು ಸಾರಿನ ಪಾತ್ರೆಯನ್ನು ಉದ್ದೇಶಪೂರ್ವಕವಾಗಿ ಸ್ವಲ್ಪ ದೂರದಲ್ಲೇ ಇಟ್ಟಿದ್ದರಿಂದ ಅವನ ಮುಂದೆಯೇ ಪಾತ್ರೆಗಾಗಿ ಬಾಗಿದಾಗ ಇನ್ನೇನಿದೆ, ಆಕಾಶದಲ್ಲಿ ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಪೂರ್ಣತೆಯನ್ನು ಇನ್ನೂ ಪಡೆದುಕೊಳ್ಳದ ಅರ್ಧ ಚಂದ್ರಬಿಂಬ ಕಣ್ಣ ಮುಂದೆ ಪ್ರತ್ಯಕ್ಷವಾಗಿ ಸೌರಭ್ನ ಹೃದಯದಲ್ಲಿ ಗಲಿಬಿಲಿ ಶುರುವಾಯಿತು. ಏನೂ ತಿನ್ನದೆ ಮೊದಲೇ ಒಂದು ಗ್ಲಾಸ್ ನೀರನ್ನು ಘಟಕ್ಕನೆ ನುಂಗಿದ ಸೌರಭ್ಗೆ ತನ್ನ ಪ್ರಜ್ಞೆ ಇಲ್ಲದೆ ಕೈಗಳು ಆ ಅರ್ಧ ಚಂದ್ರನನ್ನು ಸುತ್ತುವರಿಯಲು ಹಠ ಹಿಡಿತಾ ಇದ್ದಾಗ ಕಷ್ಟಪಟ್ಟು ಅವುಗಳನ್ನು ನಿಯಂತ್ರಿಸಿ ಕಣ್ಗಳನ್ನು ಗಟ್ಟಿಯಾಗಿ ಮುಚ್ಚಿದನು. ಸೌರಭ್ನ ಪಾಡಿಗೆ ನಗ್ತಾ ಇದ್ದ ಅಕ್ಷತಾ ತಟ್ಟೆಯಲ್ಲಿ ಸಾರು ಇಟ್ಟು ಸೌರಭ್ ಸರ್ ತಿನ್ನಿ ಅಂದ್ಲು. ತಾನು ಕೂಡ ಪಕ್ಕದಲ್ಲೇ ಕುಳಿತುಕೊಂಡು ತಟ್ಟೆಯಲ್ಲಿ ಹಾಕ್ಕೊಂಡು ಕಣ್ಗಳನ್ನು ತಟ್ಟೆಗೆಯೇ ಸಮರ್ಪಿಸಿ ಹಾ ಎಂದು ಆತುರದಿಂದ ತಿಂತಾ ಇದ್ದ ಸೌರಭ್ಗೆ ಕೆಮ್ಮಿ ಮತ್ತೊಂದು ಅಗ್ನಿ ಪರೀಕ್ಷೆಗೆ ವೇದಿಕೆ ಸಿದ್ಧವಾಯಿತು. ಅಯ್ಯಯ್ಯೋ ಸೌರಭ್ ಸರ್ ಎಂದು ಎದ್ದು ಸೀರೆಯ ಸೆರಗನ್ನು ಸೊಂಟದಲ್ಲಿ ಸಿಕ್ಕಿಸಿಕೊಂಡು ತನ್ನ ಪಕ್ಕದಲ್ಲೇ ನಿಂತು ತಲೆ ಮೇಲೆ ನಿಧಾನವಾಗಿ ತಟ್ಟುತ್ತಾ ನೀರಿಗಾಗಿ ಮತ್ತೊಮ್ಮೆ ಸ್ಟ್ರಿಂಗ್ನಂತೆ ಇನ್ನೊಂದು ಕಡೆ ಬಾಗಿದ್ಲು ಅಕ್ಷತಾ. ಇನ್ನು ಏನಿದೆ, ಈ ಬಾರಿ ಪೂರ್ಣ ಚಂದ್ರಬಿಂಬವನ್ನು ಹೋಲುವ ಬ್ಲ್ಯಾಕ್ ಫುಲ್ ದರ್ಶನ ನೀಡಿ ನಮ್ಮ ಸೌರಭ್ನ ನಿಗ್ರಹಕ್ಕೆ ಕೋಪಕ್ಕೆ ಅಗ್ನಿ ಪರೀಕ್ಷೆ. ಕೋಪಗೊಳ್ಳಲು ಸಾಧ್ಯ ಇಲ್ಲ, ಹಾಗೆಂದು ನಿಗ್ರಹವನ್ನು ಬಿಡಲು ಕೂಡ ಸಾಧ್ಯ ಇಲ್ಲ. ಪಕ್ಕದಲ್ಲೇ ನಿಂತು ನೀರು ಕುಡಿಸ್ತಾ ಇದ್ದಾಗ ಕುಡಿದು ಗಬಗಬನೆ ಒಂದು ರೊಟ್ಟಿ ತುಂಡು ತಿಂದು ಇನ್ನು ನನಗೆ ಸಾಕು ಎಂದು ರೂಮ್ಗೆ ಹೋಗ್ಬಿಟ್ಟನು ಸೌರಭ್. ಅಕ್ಷತಾ ಕರೀತಾ ಇದ್ರು ನಿಲ್ದೇನೆ ಹೋಗ್ತಾ ಇದ್ದ ಸೌರಭ್ನನ್ನು ನೋಡುತ್ತಾ ನಕ್ಕೊಂಡು ಅಕ್ಷತಾ ಈಗ ಹೇಗೆ ದಾರಿಗೆ ಬರ್ತಾರ ನಾನು ನೋಡ್ತೀನಿ ಎಂದು ತಾನು ಕೂಡ ಒಂದು ರೊಟ್ಟಿಯೊಂದಿಗೆ ಡಿನ್ನರ್ ಮುಗಿಸಿ ಊಟದ ಮೇಜನ್ನು ಸರಿಪಡಿಸ್ತಾಳೆ. ರೂಮ್ಗೆ ಹೋದ ಸೌರಭ್ ಹಾಸಿಗೆಯ ಮೇಲೆ ಕುಳಿತು ತಣ್ಣೀರಿನ ಬಾಟಲ್ ಅರ್ಧ ಒಂದೇ ಸಲಕ್ಕೆ ಕುಡಿದು ಉಳಿದ ಅರ್ಧ ಬಾಟಲ್ ನೀರನ್ನು ಸಂಪೂರ್ಣವಾಗಿ ತಲೆ ಮೇಲೆ ಸುರ್ಕೊಂಡು ಉಫ್ ಹೋ ಗಾಡ್, ಅಕ್ಷತಾ ಏನು ಇಂದು ಹೀಗೆ ರೆಡಿಯಾಗಿದ್ದಾಳೆ, ಸ್ವಲ್ಪ ಇದ್ದಿದ್ರೆ ನಿಯಂತ್ರಣ ತಪ್ತಾ ಇದ್ದೆ, ಮತ್ತೆ ಎಷ್ಟು ನೋವು ಪಡಬೇಕಾಗ್ತಿತ್ತೋ ಏನೋ. ಈ ಮಧ್ಯೆ ಅವಳ ಸ್ಪರ್ಶ ಇಲ್ಲದೆ ಹಸಿವಿನಿಂದ ಇರುವ ಹಾರ್ಮೋನ್ಸ್ ಎಲ್ಲವೂ ಒಟ್ಟಾಗಿ ನನ್ನ ಮೇಲೆ ಮುಷ್ಕರ ಮಾಡ್ತಾ ಇವೆ. ಬೇಡ ಕಣೋ ಸೌರಭ್, ಒಂದು ಬಾರಿ ಈ ಲೇಡೀಸ್ಗೆ ಬೆಂಡಾದರೆ ಅಷ್ಟೆ ಎಂದು ತನ್ನನ್ನು ತಾನು ಪ್ರೇರೇಪಿಸ್ಕೊಳ್ತಾ ಮನಸ್ಸಿನಿಂದ ಆ ಯೋಚನೆಗಳು ಹೋಗಲು ಅಕ್ಷತಾ ಸ್ಟಾರ್ಟ್ ಸಮ್ ಪ್ಲೇಜೆಂಟ್ ಮ್ಯೂಸಿಕ್ನ ಎಂದು ಹೇಳುತ್ತಾ, ಅಂದರೆ ಅವನ ಮ್ಯೂಸಿಕ್ ಸಿಸ್ಟಮ್ಗೂ ಕೂಡ ಅಕ್ಷತಾ ಅನ್ನೋ ಹೆಸರನ್ನೇ ಬಳಸ್ಕೊಂಡನು. ಬಾಗಿಲ ಹತ್ತಿರ ಬಂದ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದಾಗ ಈರುಳ್ಳಿ ಬಣ್ಣದ ಈರುಳ್ಳಿ ಸಿಪ್ಪೆಯಂತಹ ಸೀರೆಯನ್ನು ಉಟ್ಕೊಂಡು ಈ ಬಾರಿ ಫಿಲ್ಟನ್ನು ತೆಗೆದು ಒಂದೇ ಪದರವನ್ನು ಇರಿಸಿದ್ಲು. ಅವನಿಗೆ ಅತಿ ಹೆಚ್ಚು ಇಷ್ಟವಾದ ಎಳೆ ತುಟಿಗಳಿಗೆ ಎಳೆ ಗುಲಾಬಿ ಬಣ್ಣದ ಲಿಪ್ಸ್ಟಿಕ್ ಹಚ್ಚಿ ಹಾಲಿನ ಗ್ಲಾಸ್ನೊಂದಿಗೆ ರೂಮ್ಗೆ ಕಾಲಿಟ್ಲು ಅಕ್ಷತಾ. ಸರಿಯಾಗಿ ಆಗಲೇ ನಮ್ಮ ಅಕ್ಷತಾ ಸಾಂಗ್ ಸ್ಟಾರ್ಟ್ ಮಾಡಿದ್ಲು. ಹಿನ್ನೆಲೆಯಲ್ಲಿ ಸಮ್ಮೋಹನುಡ ಪೆನ್ ಪೆದಾವಿಸ್ತ ನೀಕು ಕೊಂಚಂ ಕೊರುಕ್ಕುರ ಮೋಹಕಾನಿ ತುಟಿಗಳನ್ನು ಕೊಡ್ತಾನೆ ನಿನಗೆ, ಸ್ವಲ್ಪ ಕಚ್ಕೊಂಡು ಬಾ ಅಂತ ಎಂದು ಅವನ ಕಿವಿಗೆ ಮಾತ್ರ ವಿಶೇಷವಾಗಿ ಕೇಳಿಸ್ತಾ ಇರಲು ಆಕರ್ಷಕವಾಗಿದ್ದ ಅವಳ ತುಟಿಗಳನ್ನು ನೋಡಿ ಅವನ ತುಟಿಗಳು ಒದ್ದೆಯಾಗ್ತಾ ಇರಲು ಇಷ್ಟ ಸಾಕುಡು ನಡುಮಿಸ್ತಾ ನೀಕು ನಲುಗೆ ಪೆಟ್ಟುಕೋರಾ ಪ್ರಿಯತಮನೆ ಸೊಂಟವನ್ನು ಕೊಡ್ತೇನೆ ನಿನಗೆ ನಲುಗಿಸಿಕೊಂಡುಕೋ ಎಂದು ಸೆಕೆಂಡ್ ಲೈನ್ ಬಂತು ನಮ್ಮ ಅಕ್ಷತಾ ಸಿಸ್ಟಮ್ನಿಂದ. ಆ ಲೈನ್ಗೆ ಆಗ್ತಾನೆ ಕಂಡ ದೃಶ್ಯವನ್ನು ರೀಲ್ ಮಾಡಿಕೊಂಡ ನಮ್ಮವನು. ನೋಟವನ್ನು ಕೆಳಗಡೆ ಇಳಿಸಿದಾಗ ಒಂದೇ ಪದರದ ತೆಳು ಸೀರೆಯಿಂದ ಕಣ್ಣಿಗೆ ಕಾಣಿಸದೇ ಇರುವ ತೆಳುವಾದ ಸೊಂಟ, ಅದಕ್ಕೆ ಇನ್ನೂ ತೆಳುವಾದ ಹೊಳೆಯುತ್ತಾ ಇದ್ದ ಹಿಪ್ ಚೈನ್, ಸೀರೆಯ ತೆಳು ಪದರದಿಂದ ಮೋಡಗಳ ಹಿಂದೆ ಅಡಗಿರುವ ಪೂರ್ಣಚಂದ್ರ. ಅದನ್ನು ನೋಡಿ ಗುಟುಕು ನುಂಗುತ್ತಾ, ಏ ಏ ಡಸ್ಕಿ ಅಕ್ಷತಾ, ನೀನು ಯಾಕೆ ಮತ್ತೆ ನನ್ನ ರೂಮ್ಗೆ ಬಂದೆ ಅಂದನು ತಡಬಡಾಯಿಸುತ್ತಾ. ನೋಟವನ್ನು ತೆರೆಗಳ ಹಿಂದಿರುವ ಚಂದ್ರ ಬಿಂಬದಿಂದ ತಿರುಗಿಸದೇನೆ, ಅಂದರೆ ಅದು ನಿಮಗೆ ಹಸಿವಾಗುತ್ತದಲ್ಲ ಸೌರಭ್ ಸರ್ ಅಂದ್ಲು ಅಕ್ಷತಾ ಎಳೆ ಎಳೆಯಾಗಿ. ಹಾಂ ಹಾಂ ಹಸಿವೆ ಎಂದು ಜೋರಾಗಿ ಹೇಳಿ ಇದು ಏನು ಹಸಿವು ಅಂತಾಳೆ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡನು. ಅಂದರೆ ನೀವು ಊಟ ಸರಿಯಾಗಿ ಮಾಡಿಲ್ವಲ್ಲ, ಅದಕ್ಕೆ ನಿಮಗಾಗಿ ಹಾಲು ತಂದೆ, ಕುಡೀರಿ ಸರ್ ಎಂದು ಹಾಲು ಸೌರಭ್ನ ಮುಂದೆ ಇಟ್ಲು ಅಕ್ಷತಾ. ನನಗೆ ಏನೂ ಹಸಿವಿಲ್ಲ ಈಗ, ಹಾಲು ಅಲ್ಲಿಟ್ಟು ನೀನು ಹೋಗು, ನನಗೆ ಕುಡಿಬೇಕು ಎಂದು ಅನಿಸಿದಾಗ ಕುಡಿತೇನೆ ಅಂದನು ಸೌರಭ್. ಅದೇನಪ್ಪ ಸೌರಭ್ ಸರ್, ಈಗ ಕುಡಿತೀರಿ ಅಂದರೆ ಯಾವಾಗಲೂ ಕುಡಿತೇನೆ ಅಂತೀರಿ ಅಂತಿರುವಾಗ, ಏಯ್ ನೀನು ಮೊದಲು ಆ ಗ್ಲಾಸ್ನ ಅಲ್ಲಿ ಇಟ್ಟು ಹೋಗು ಅಂದನು ಕೋಪದಿಂದ. ಆದರೆ ನಮ್ಮ ಅಕ್ಷತಾ ಸಿಸ್ಟಮ್ ಲಿರಿಕ್ಸ್ ಹಾಗೆ ಕೊಡ್ತಿದೆಯಲ್ಲ, ಅಲ್ಲಿ ಚೂಸೆ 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 ಕಾಲಗೈ ಉನ್ನಾಲೆ ಶಶಿವದನ ತೀಸೆ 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 ತೆರಳೆ ತೊಲಗಿಸೆಯ ಮದನ ಎಂದು ಅಕ್ಷತಾ ಮನಸ್ಸಿನಲ್ಲಿ ನಕ್ಕೊಂಡು ಸರಿ ಸೌರಭ್ ಸರ್ ಎಂದು ಹಿಂದಕ್ಕೆ ತಿರುಗಿದಾಗ ಹಾಗೆ ತಿರುಗಿ ಉದ್ದೇಶಪೂರ್ವಕವಾಗಿ ಹಾಲನ್ನು ನೆಲದ ಮೇಲೆ ಚೆಲ್ಲಿ ಆ ಹಾಲಿನ ಮೇಲೆ ಕಾಲಿಟ್ಟು ಸರ್ರನೆ ಜಾರಿ ನೇರವಾಗಿ ಸೌರಭ್ನ ಮಡಿಲಿನಲ್ಲಿ ಲ್ಯಾಂಡ್ ಆದ್ಲು ಅಕ್ಷತಾ. ಅದೇ ಈ ಕತೆ ಮುಂದುವರಿಯೋದು. ಮುಂದೆ ಏನಾಗುತ್ತೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಊಹೆಗಳು ಏನಿದೆ ಅಂತ ನಾನು ಕೂಡ ನೋಡ್ತೇನೆ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.